ಈಗ ಸಿದ್ದರಾಮಯ್ಯ ಅವರ ಎದುರುಗಡೆನೆ DKC ಅವರು ಮುಂದಿನ ಸಿಎಂ ಅಂತ ಘೋಷಣೆ ಕೂಗಿದ್ದು ಅವರಿಗೆ ಅವಮಾನ ಮಾಡಿದಂತಾಗಿದೆ ಅಂತ ಸಿಟಿ ರವಿ ಅವರು.
ಈಗ ನಾನು ಒಂದು ಹೇಳ್ತೀನಿ, ನೀವು ಅದೆಷ್ಟು 1 ಲಕ್ಷ 1.5 ಲಕ್ಷ ಜನ ಇದ್ದರು, ಯಾರೋ ಒಬ್ಬರು ಕೆಲವರು ಕೂಗ್ತಾರೆ. ಕೂಗಿದ ಕೂಡಲೇ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಅಲ್ವಾ, DCM ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಲ್ವಾ? ಈಗ ಕೆಲವರು ಹಂಗಾದ್ರೆ ನಾಳೆ ಕೆಲವರು ಕೂಗಿದ ಕೂಡಲೇ ರಾಜಕೀಯನೇ ಬದಲಾವಣೆ ಆಗ್ಬಿಡ್ತದಾ? ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿ ನೀತಿ ಇದೆ. ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಮಿನಿಸ್ಟರ್ಗಳು ಯಾರು ಮಾಡಬೇಕು, ಯಾರನ್ನ ಬದಲಾವಣೆ ಮಾಡಬೇಕು, ಅದೆಲ್ಲ ಹೈಕಮಾಂಡ್ ಇದೆ ನಮಗೆ, ಗೊತ್ತಾಯ್ತಲ್ಲ? ಆ ಥರ ತೀರ್ಮಾನ ತಗೊಳ್ತಾರೆ. ಒಂದು 4 ಜನ ಕೂಗಿದ ಕೂಗ್ಬೋದು, ಕೆಲವರು ಅಭಿಮಾನಿಗಳು ಕೂಗ್ತಾರೆ, ಅದು ಏನು ಮಾಡಲಿಕ್ಕಾಗ್ತದೆ?
ಪವರ್ ಶೇರಿಂಗ್ ಇದೆ ಸರ್.
ಪವರ್ ಶೇರಿಂಗ್ ನನಗೆ ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡಿಗೆ ಗೊತ್ತಿದೆ, ನೀವು ಅವ್ರನ್ನ ಕೇಳಿ. ಅವ್ರೇನಾದ್ರು ಹೇಳಿದಾರಾ? ಹೈಕಮಾಂಡ್ ಅವರು ಆಗಾಗ ಬರ್ತಾ ಇರ್ತಾರಲ್ಲ, ನೀವು ಅವ್ರನ್ನೇ ಕೇಳಬೇಕಾಗಿತ್ತು. ಸುರ್ಜೇವಾಲ ಅವರು ಬರ್ತಾರೆ, ನಿನ್ನೆ ನಮ್ಮ ಖರ್ಗೆಜಿಯವರು ಇದ್ದರು ಇಲ್ಲಿ, ವೇಣುಗೋಪಾಲ್ ಅವರು ಇದ್ದರು, ನೀವು ಅವ್ರನ್ನ ಕೇಳಬೇಕಾಗಿತ್ತು.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ತ್ಯಾಗದ ಮಾತನ್ನ ಹೇಳಿದ್ದಾರೆ ಸರ್.
ಹೌದು, ತ್ಯಾಗ ಮನೋಭಾವ ಕಾಂಗ್ರೆಸ್ಸಲ್ಲಿ ಮೊದಲಿಂದ ಇದೆ.
ಅದೇನು ಲಿಂಕ್?
ಕಾಂಗ್ರೆಸ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿದಾಗ ಅಧಿಕಾರಕ್ಕೆ ಬರ್ತದೆ, ಬ್ರಿಟಿಷರು ಹೋಗ್ತಾರೆ ಅಂದರೆ ಹೋರಾಟ ಮಾಡಲಿಲ್ಲ, ಸಾಕಷ್ಟು ಜನ ಬಲಿದಾನ ಮಾಡಿದ್ದಾರೆ. ಈಗ ಅದನ್ನು ತ್ಯಾಗ ಮಾಡಲಿಲ್ವಾ? ಇಂದಿರಾ ಗಾಂಧಿಯವರು ತ್ಯಾಗ ಮಾಡಲಿಲ್ವಾ? ರಾಜೀವ್ ಗಾಂಧಿಯವರು ದೇಶಕ್ಕೋಗಿ ಮಾಡಲಿಲ್ವಾ? ಸೋನಿಯಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ಶಿಪ್ಪೇ ಬಿಟ್ಕೊಡ್ಲಿಲ್ವಾ? ನಮ್ಮ ತ್ಯಾಗ ನಮ್ಮ ಪರಂಪರೆಯಲ್ಲೇ ಇದೆ ಕಾಂಗ್ರೆಸ್, ಗೊತ್ತಾಯ್ತಲ್ಲ? ಅದೇನು ತ್ಯಾಗ ಮಾಡಲೇಬೇಕಾಗ್ತದೆ.
ಈಗ ಚರ್ಚೆ ವಿಷಯಕ್ಕೆ ಏನು ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು, ಅದಕ್ಕೇನಾದ್ರು ಪರೋಕ್ಷವಾಗಿ ಆ ಥರ
ನೋಡಿ, ಬದಲಾವಣೆ ಆಗ್ತದೆ. ನಿಮಗೆ ನಾನು ಅದೇ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಿಮಗೆ ಮಾಧ್ಯಮದವರಿಗೆ ನಿಮ್ಮ ತಪ್ಪಲ್ಲ ಅದು. ನಿಮಗೇನಾಗ್ಬಿಟ್ಟಿದೆ ಅಂತ ಮೊದಲು ದೂರದರ್ಶನಲ್ಲಿ 3 ಸತಿ ನ್ಯೂಸ್ ಬರ್ತಾಯಿತ್ತು, ಬೆಳಗ್ಗೆ ಒಂದು ಸತಿ, ಮಧ್ಯಾಹ್ನ ಒಂದು ಸತಿ, ಸಾಯಂಕಾಲ ಒಂದು ಸತಿ. ಈಗ ನಿಮಗೆ ಗಂಟೆ ಗಂಟೆಗೆ ಬ್ರೇಕಿಂಗ್ ನ್ಯೂಸ್ ಬೇಕಲ್ಲ, ನಿಮಗೆ ಎಲ್ಲಿಂದ ಸಿಗ್ತದೆ? ಅದಕ್ಕೆ ನೀವು ನಾನು ಎಷ್ಟೇ ಮಾತಾಡಲಿ ನೀವು ಹಾಕೋದಿಲ್ಲ. ನೀವು ನನಗೆ ಆಗಾಗ ಈ ಕ್ವಶನ್ ಹಾಕ್ಬಿಟ್ಟು ಯಾವುದಾದ್ರೂ ಒಂದು ಕಾಂಟ್ರವರ್ಸಿ ಬಂದುಬಿಟ್ರೆ ಇಮ್ಮಿಡಿಯೇಟ್ ನಾಳೆ ಬೆಳಗ್ಗೆ ಬ್ರೇಕಿಂಗ್ ಈಗಲೇ ಶುರು ಮಾಡ್ತಾರೆ ಬ್ರೇಕಿಂಗ್ ನ್ಯೂಸ್ ಮಾಡೋದಕ್ಕೆ. ಅದಕ್ಕೆ ಪ್ರಯತ್ನ ಮಾಡ್ತಿದ್ರೆ ಪಾಪ ನಿಮ್ಮ ತಪ್ಪೇನಿಲ್ಲ, ನಿಮ್ಗೆ ಆಗಬೇಕಲ್ಲ ಇದು ನ್ಯೂಸ್ ಬರ್ಬೇಕು. ನಾನೇನು ನಿಮ್ಮನ್ನು ಇದು ಮಾಡ್ತಾ ಇಲ್ಲ.
ಈಗ ಸಿದ್ದರಾಮಯ್ಯ ಅವರ ಎದುರುಗಡೆನೆ DKC ಅವರು ಮುಂದಿನ ಸಿಎಂ ಅಂತ ಘೋಷಣೆ ಕೂಗಿದ್ದು ಅವರಿಗೆ ಅವಮಾನ ಮಾಡಿದಂತಾಗಿದೆ ಅಂತ ಸಿಟಿ ರವಿ ಅವರು.
ಈಗ ನಾನು ಒಂದು ಹೇಳ್ತೀನಿ, ನೀವು ಅದೆಷ್ಟು 1 ಲಕ್ಷ 1.5 ಲಕ್ಷ ಜನ ಇದ್ದರು, ಯಾರೋ ಒಬ್ಬರು ಕೆಲವರು ಕೂಗ್ತಾರೆ. ಕೂಗಿದ ಕೂಡಲೇ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಅಲ್ವಾ, DCM ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಲ್ವಾ? ಈಗ ಕೆಲವರು ಹಂಗಾದ್ರೆ ನಾಳೆ ಕೆಲವರು ಕೂಗಿದ ಕೂಡಲೇ ರಾಜಕೀಯನೇ ಬದಲಾವಣೆ ಆಗ್ಬಿಡ್ತದಾ? ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿ ನೀತಿ ಇದೆ. ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಮಿನಿಸ್ಟರ್ಗಳು ಯಾರು ಮಾಡಬೇಕು, ಯಾರನ್ನ ಬದಲಾವಣೆ ಮಾಡಬೇಕು, ಅದೆಲ್ಲ ಹೈಕಮಾಂಡ್ ಇದೆ ನಮಗೆ, ಗೊತ್ತಾಯ್ತಲ್ಲ? ಆ ಥರ ತೀರ್ಮಾನ ತಗೊಳ್ತಾರೆ. ಒಂದು 4 ಜನ ಕೂಗಿದ ಕೂಗ್ಬೋದು, ಕೆಲವರು ಅಭಿಮಾನಿಗಳು ಕೂಗ್ತಾರೆ, ಅದು ಏನು ಮಾಡಲಿಕ್ಕಾಗ್ತದೆ?
ಪವರ್ ಶೇರಿಂಗ್ ಇದೆ.
Power sharing ನನಗೆ ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡಿಗೆ ಗೊತ್ತಿದೆ, ನೀವು ಅವ್ರನ್ನ ಕೇಳಿ. ಅವ್ರೇನಾದ್ರು ಹೇಳಿದಾರಾ? ಹೈಕಮಾಂಡ್ ಅವರು ಆಗಾಗ ಬರ್ತಾ ಇರ್ತಾರಲ್ಲ, ನೀವು ಅವ್ರನ್ನೇ ಕೇಳಬೇಕಾಗಿತ್ತು. ಸುರ್ಜೇವಾಲ ಅವರು ಬರ್ತಾರೆ, ನಿನ್ನೆ ನಮ್ಮ ಖರ್ಗೆಜಿಯವರು ಇದ್ದರು ಇಲ್ಲಿ, ವೇಣುಗೋಪಾಲ್ ಅವರು ಇದ್ದರು, ನೀವು ಅವ್ರನ್ನ ಕೇಳಬೇಕಾಗಿತ್ತು.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ತ್ಯಾಗದ ಮಾತನ್ನ ಹೇಳಿದ್ದಾರೆ ಸರ್ ನಿನ್ನೆ.
ಹೌದು, ತ್ಯಾಗ ಮನೋಭಾವ ಕಾಂಗ್ರೆಸ್ಸಲ್ಲಿ ಮೊದಲಿಂದ ಇದೆ.
ಅದೇನು ಲಿಂಕ್ ಇದೆ
ಕಾಂಗ್ರೆಸ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿದಾಗ ಅಧಿಕಾರಕ್ಕೆ ಬರ್ತದೆ, ಬ್ರಿಟಿಷರು ಹೋಗ್ತಾರೆ ಅಂದರೆ ಹೋರಾಟ ಮಾಡಲಿಲ್ಲ, ಸಾಕಷ್ಟು ಜನ ಬಲಿದಾನ ಮಾಡಿದ್ದಾರೆ. ಈಗ ಅದನ್ನು ತ್ಯಾಗ ಮಾಡಲಿಲ್ವಾ? ಇಂದಿರಾ ಗಾಂಧಿಯವರು ತ್ಯಾಗ ಮಾಡಲಿಲ್ವಾ? ರಾಜೀವ್ ಗಾಂಧಿಯವರು ದೇಶಕ್ಕೆ ಹೋಗಿ ಮಾಡಲಿಲ್ವಾ? ಸೋನಿಯಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ಶಿಪ್ಪೇ ಬಿಟ್ಕೊಡ್ಲಿಲ್ವಾ? ನಮ್ಮ ತ್ಯಾಗ ನಮ್ಮ ಪರಂಪರೆಯಲ್ಲೇ ಇದೆ ಕಾಂಗ್ರೆಸ್, ಗೊತ್ತಾಯ್ತಲ್ಲ. ಅದರಿಂದ ಅದೇನು ತ್ಯಾಗ ಮಾಡಲೇಬೇಕಾಗ್ತದೆ.
ಸರ್? ಈಗ ಚರ್ಚೆ ವಿಷಯಕ್ಕೆ ಏನು ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು, ಅದಕ್ಕೇನಾದ್ರು ಪರೋಕ್ಷವಾಗಿ ಆ ಥರ ಹೇಳಿದಾರೆ ಸರ್?
ನೋಡಿ, ಬದಲಾವಣೆ ಆಗ್ತದೆ. ನಿಮಗೆ ನಾನು ಅದೇ ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಿಮಗೆ ಮಾಧ್ಯಮದವರಿಗೆ ನಿಮ್ಮ ತಪ್ಪಲ್ಲ ಅದು. ನಿಮಗೇನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮೊದಲು ದೂರದರ್ಶನದಲ್ಲಿ 3 ಸತಿ ನ್ಯೂಸ್ ಬರ್ತಾಯಿತ್ತು, ಬೆಳಗ್ಗೆ ಒಂದು ಸತಿ, ಮಧ್ಯಾಹ್ನ ಒಂದು ಸತಿ, ಸಾಯಂಕಾಲ ಒಂದು ಸತಿ. ಈಗ ನಿಮಗೆ ಗಂಟೆ ಗಂಟೆಗೆ breaking news ಬೇಕಲ್ಲ, ನಿಮಗೆ ಎಲ್ಲಿಂದ ಸಿಗ್ತದೆ? ಅದಕ್ಕೆ ನೀವು ನಾನು ಎಷ್ಟೇ ಮಾತಾಡಲಿ ನೀವು ಹಾಕೋದಿಲ್ಲ. ನೀವು ನನಗೆ ಆಗಾಗ ಈ ಕ್ವಶನ್ ಹಾಕ್ಬಿಟ್ಟು ಯಾವುದಾದ್ರೂ ಒಂದು ಕಾಂಟ್ರವರ್ಸಿ ಬಂದುಬಿಟ್ರೆ ಇಮ್ಮಿಡಿಯೇಟ್ ನಾಳೆ ಬೆಳಗ್ಗೆ ಬ್ರೇಕಿಂಗ್ ಈಗಲೇ ಶುರು ಮಾಡ್ತಾರೆ breaking news ಮಾಡೋದಕ್ಕೆ. ಅದಕ್ಕೆ ಪ್ರಯತ್ನ ಮಾಡ್ತಿದ್ರೆ ಪಾಪ ನಿಮ್ಮ ತಪ್ಪೇನಿಲ್ಲ, ನಿಮ್ಗೆ ಆಗಬೇಕಲ್ಲ ಇದು ನ್ಯೂಸ್ ಬರ್ಬೇಕು. ನಾನೇನು ನಿಮ್ಮನ್ನು ಇದು ಮಾಡ್ತಾ ಇಲ್ಲ.